ಹಾಯ್ ಎಲ್ರಿಗೂ, welcome back to my YouTube channel. ನಾವಿವತ್ತು ಬಂದಿದ್ದೀರಿ ನಮ್ಮೂರಿನ ಹಳೆಯ ದೇವಸ್ಥಾನ ಮುನೇಶ್ವರ ದೇವಸ್ಥಾನಕ್ಕೆ. ಇಲ್ಲಿರೋ ದೇವರು ಎಲ್ಲಮ್ಮ ತಾಯಿ, ತುಂಬಾ ಹಳೆ ದೇವಸ್ಥಾನ. ಇಲ್ಲಿ ಇವತ್ತು ನಮ್ಮ ಮಗುಗೆ ಮುಂದೆ ಅವ್ರು ಮಾಡೋದಕ್ಕೋಸ್ಕರ ಬಂದಿದ್ದೀವಿ. ಸುಮಾರು ನಾವು ಚಿಕ್ಕ ಹುಡುಗರಿಂದ ಈ ದೇವಸ್ಥಾನ ಹೀಗೆ ಇದೆ. ಬನ್ನಿ, ಇದ್ರ ಸುತ್ತ ಎಲ್ಲ ಹೇಗಿದೆ ಅಂತ ತೋರಿಸ್ತೀನಿ. ಯಾರೋ ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ.
ಬರ್ತದೆ.
ಹೊಸ ಒಲೆ ಇಟ್ಟು ಈ ಥರ ಬೆಲ್ದನ ಮಾಡಿ ದೇವರಿಗೆ ನೈವೇದ್ಯ ಇಡಬೇಕು. ನಾವು ಈ ಥರ ಮಾಡೋದು. ನೋಡಿ, ಈ ದೇವಸ್ಥಾನದಲ್ಲಿ ಈ ರಚ್ಚೆ ಸುತ್ತು ರಚ್ಚೆ ಹೊಸದಾಗಿ ನಿರ್ಮಾಣ ಮಾಡ್ತಿದ್ದಾರೆ. ಎಷ್ಟು ಚೆನ್ನಾಗಿ ಬುಡ ಎಲ್ಲ ಹಿಂಗಿಡಿಸಿ ಮತ್ತೆ ಅದಕ್ಕೆ ರಚ್ಚೆ ಸುತ್ತ ಕಟ್ಟಿ ಮಣ್ಣು ತುಂಬಿಸ್ತಾ ಇದ್ದಾರೆ. ಹಳೆಯ ಮರನ ಹಾಗೆ ಕಾಪಾಡ್ತಿದ್ದಾರೆ. ನೋಡಿ, ಎಷ್ಟು ದೊಡ್ಡ ಮರ ಇದು. ದೇವಸ್ಥಾನದ ಮೇಲೆ ಹಬ್ಕೊಂಡಿದೆ. ದೇವಸ್ಥಾನ ಸುತ್ತ ಅಂತೂ ಮರ ಗಿಡಗಳಿಂದ ತುಂಬಾನೇ ಚೆನ್ನಾಗಿದೆ. ಹಣ್ಣಿನ ಗಿಡಗಳು, ಹೂವಿನ ಗಿಡಗಳು ಎಲ್ಲ ಇದ್ರ ಸುತ್ತ ನೆಟ್ಟು ದೊಡ್ಡದು ಮಾಡಿದ್ದಾರೆ. ನೋಡ್ರಿ, ಪೂರ್ತಿ ದೇವಸ್ಥಾನ, ನೀರಿನ ವ್ಯವಸ್ಥೆ ಇದೆ. ಗೆನ್ನೇರಿ ಹೂವಿನ ಗಿಡ ಇದು. ಎಲ್ಲ ದೇವಸ್ಥಾನದಿಂದ ತುಂಬಾನೇ ಗಿಡಗಳು ನೆಟ್ಟು, ಮಾವಿನ ಮರ. ಇಲ್ಲಿ ಒಂದು ಚೇಪೆಕಾಯಿ ಮರ ಇದೆ. ಮರ ತುಂಬ ಚೇಪೆಕಾಯಿ ಬಿಟ್ಟಿದೆ. ಇನ್ನು ಎಲ್ಲ ಕಾಯಿ. ಈ ಕಡೆ ಬಂದರೆ ದಾಳಿಂಬೆ ಗಿಡ, ಇದು ಹೂವಿನ ಗಿಡ. ಸದ್ಯಕ್ಕೆ ಹೂವೆಲ್ಲ ಖಾಲಿಯಾಗಿದೆ. ಇದು ಪಾರಿಜಾತ ಹೂವು ಅನಿಸುತ್ತೆ. ಬೆಟ್ಟದ ಗಿಡ. ಇನ್ನು ಈ ಕಡೆ ಬಂದರೆ ನೇರಳೆ ಗಿಡ. ಇಲ್ಲೂ ಏನೋ ಗಿಡ ಇದೆ, ಬೆಲ್ಪತ್ರೆ ಗಿಡ ಅನಿಸುತ್ತೆ ಇದು. ನೋಡಿ, ಇಲ್ಲಿ ಬಂದರೆ ದಾಸವಾಳ, ಬಿಳಿ ದಾಸವಾಳ ಗಿಡ. ವಾತಾವರಣ ಅಂತೂ ತುಂಬಾನೇ ಚೆನ್ನಾಗಿದೆ. ಆ ಕಡೆ ಎಲ್ಲ ದೊಡ್ಡ ದೊಡ್ಡ ಗಿಡನೆಲ್ಲ ಹಾಕಿದ್ದಾರೆ.